ಅಥಣಿಗೆ ಎಸ್.ಎಂ. ಕೃಷ್ಣ ಅವರ ಕೊಡುಗೆ ಅಪಾರವಾಗಿದೆ. ಶಹಜಾನ್ ಡೊಂಗರಗಾಂವ. ಅಜಾತಶತ್ರು ಹಿರಿಯ ರಾಜಕಾರಣಿ, ದೇಶ ಹಾಗೂ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಎಸ್.ಎಂ. ಕೃಷ್ಣ ಅವರ ಕೊಡುಗೆ ಅಥಣಿಗೆ ಅಪಾರವಾದದ್ದು ಎಂದು ಮಾಜಿ ಶಾಸಕರಾದ ಶಹಜಾನ್ ಡೊಂಗರಗಾಂವ ಸಂತಾಪ ಸೂಚಿಸಿದರು. belagavi ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಎಸ್.ಎಂ. ಕೃಷ್ಣ ಅವರ ನಿಧನಕ್ಕೆ ಸಂತಾಪ ಸೂಚಿಸಿ ಮಾತನಾಡಿದ ಅವರು, ಭಾರತ ದೇಶ ಹಾಗೂ ಕರ್ನಾಟಕ ರಾಜ್ಯ ಕಂಡ ಹಿರಿಯ ಮುತ್ಸದ್ದಿ ಎಸ್.ಎಂ. ಕೃಷ್ಣ ಅವರು ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ ಹಿರಿಯ ಮುತ್ಸದ್ದಿ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ನಾನು ಶಾಸಕನಾಗಿದ್ದೆ. ಅದೇ ಅವಧಿಯಲ್ಲಿ ಹಿಪ್ಪರಗಿ ಬ್ಯಾರೇಜ್ ಹಾಗೂ ಕರಿಮಸೂತಿ ಏತ ನೀರಾವರಿ ಯೋಜನೆ, ಅನೇಕ ನೀರಾವರಿ ಯೋಜನೆಗಳ ಜೊತೆಗೆ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ, ಕೃಷ್ಣ ಬಡಾವಣೆ ಜೊತೆಗೆ 7,000 ರೂಪಾಯಿ ಮನೆಗಳ ನಿರ್ಮಾಣ ಜೊತೆಗೆ ಇನ್ನು 10 ಹಲವು ಯೋಜನೆಗಳನ್ನು ಅಥಣಿಗೆ ಕೊಡುಗೆಯಾಗಿ ನೀಡಿದ ಎಸ್.ಎಂ. ಕೃಷ್ಣ ಅವರ ಅಗಲಿಕೆಗೆ ಸಂತಾಪ ಸೂಚಿಸಿದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.
ಭಾರತ ದೇಶ ಕಂಡ, ವಿಶೇಷವಾಗಿ ಕರ್ನಾಟಕ ರಾಜ್ಯ ಕಂಡ ಅತ್ಯಂತ ಹಿರಿಯ ಮುತ್ಸದ್ದಿ ರಾಜಕಾರಣಿ ಹಾಗೂ ಈ ದೇಶದ ಪ್ರಗತಿಯಲ್ಲಿ, ಈ ಕರ್ನಾಟಕ ರಾಜ್ಯದ ಪ್ರಗತಿಯಲ್ಲಿ ವಿಶೇಷವಾದ ಕೊಡುಗೆ ಕೊಟ್ಟಿರುವಂತಹ ಸೌಮ್ಯ ಸ್ವಭಾವದವರು, ಮಾತು ಕಡಿಮೆ, ಕಾರ್ಯದಲ್ಲಿ ಹೆಚ್ಚು, ಒಳ್ಳೆಯ ಮೌಲ್ಯಾಧಾರಿತ ಒಂದು ರಾಜಕಾರಣ ಹೊಂದಿದ್ದ ಮುಖ್ಯಮಂತ್ರಿಗಳು ಆಗಿ, ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರು ಸಚಿವರಾಗಿ ಸೇವೆ ಸಲ್ಲಿಸಿದ್ದ ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಸಾಹೇಬರು ನಿಧನರಾಗಿದ್ದ ವಾರ್ತೆ ಕೇಳಿ ನನಗೆ ನಿಜವಾಗಿ ನಮ್ಮೆಲ್ಲರಿಗೂ ಬಹಳ ದುಃಖ ಆಗಿದೆ. ಬೆಂಗಳೂರಲ್ಲಿ IT BT ಕಂಪ್ನಿಗಳನ್ನು ವಿದೇಶಗಳಿಂದ, ಇಡೀ ಜಗತ್ತಿನಿಂದ ಆಮಂತ್ರಿಸಿ ಬೆಂಗಳೂರನ್ನು ಈ ವಿಶ್ವದಲ್ಲಿ ಒಂದು ಮಾದರಿಯ ಒಂದು ಪಟ್ಟಣವನ್ನಾಗಿ ಪರಿವರ್ತಿಸುವಲ್ಲಿ ಅವರ ಶ್ರಮ ಬಹಳ ವಿಶೇಷವಾಗಿತ್ತು. ಅಷ್ಟೇ ಅಲ್ಲ, ಬೆಂಗಳೂರು ನಗರದ ವಿಶೇಷ ಅಭಿವೃದ್ಧಿಗಾಗಿ ಫ್ಲೈಓವರ್ಸ್ ಮತ್ತು ಅನೇಕ ರಸ್ತೆ ನಿರ್ಮಾಣ ಇರ್ಬೋದು, ಬ್ರಿಡ್ಜಸ್ ನಿರ್ಮಾಣವಿರ್ಬೋದು, ಆ ಸಂದರ್ಭದಲ್ಲಿ ಅದೊಂದು ಬೆಂಗಳೂರು ಸಿಂಗಾಪುರದಂತೆ ಒಂದು ಅಭಿವೃದ್ಧಿ ಪಡೆದಿರುವಂಥ ಒಂದು ಮಹಾನಗರ ಆಯಿತು. ಬೆಂಗಳೂರು ಮಟ್ಟಿಗೆ ಹೇಳೋದಾಯಿತು. ಆದರೆ ಆ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಾಗ ನಾವು ಶಾಸಕರಾಗಿದ್ದೀವಿ. ಬಹು ಕಠಿಣವಾದ ಒಂದು ಚಾಲೆಂಜಸ್ ಮತ್ತು ಆಹ್ವಾನಗಳನ್ನು ಅವರು ಎದುರಿಸುವಂಥದ್ದು. ಒಂದನೇದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು. 105 ದಿನಗಳವರೆಗೆ ಆ ಅಪಹರಣದ ಒಂದು ಸಂದರ್ಭದಲ್ಲಿ ಅವರನ್ನು ಸುರಕ್ಷಿತವಾಗಿ ಈ ನಮ್ಮ ರಾಜ್ಯಕ್ಕೆ, ನಮ್ಮ ಜನರಲ್ಲಿ ವಾಪಸ್ ತರುವಂತಹದ್ದು ಜಾಣ್ಮೆಯಿಂದ ಅವರು ಆ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದು ನಾವು ಮರೆಯುವಂಥದ್ದಿಲ್ಲ.
ಅದೇ ರೀತಿ ಬರಗಾಲದ ಪರಿಸ್ಥಿತಿ ಸತತವಾಗಿ 3-4 ವರ್ಷಗಳವರೆಗೆ ಸತತ ಬರಗಾಲ ಇದ್ದರೂ ಸಹಿತ ಆ ಬರಗಾಲದಲ್ಲಿ ಆ ದನಗಳಿಗೆ ಮೇವು ಇರ್ಬೋದು, ಜನರಿಗೆ ಕುಡಿಲಿಕ್ಕೆ ನೀರು ಇರ್ಬೋದು, ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಉದ್ಯೋಗ ಕೊಡುವಂತಹದ್ದು ವಿಷಯಗಳಲ್ಲಿ ವಿಶೇಷವಾದ ಒಂದು ಅವರು ಪ್ರಯತ್ನ ಮಾಡಿದರು. ಅದರಲ್ಲಿ ಅಥಣಿ ತಾಲೂಕು ಒಂದು. ಆ ಅಥಣಿ ತಾಲೂಕಿನಲ್ಲಿ ಇವತ್ತು ಅದು ಹಿಪ್ಪರಗಿ ಬ್ಯಾರೇಜ್ ಮುಗಿಯಲಿಕ್ಕೆ ಮತ್ತು ಕರಿಮಸೂತಿ ಯಾತ್ ನೀರಾವರಿ ಯೋಜನೆಯನ್ನು ಆಡಳಿತಾತ್ಮಕ ಮಂಜೂರಾತಿಯನ್ನು ಕೊಟ್ಟು ಟೆಂಡರ್ ಕೊಟ್ಟು ಹಲ್ಯಾಳ ಇಂಟೆಕ್ ಕೆನಲ್ ಆಗಿನ ಪರಿಸ್ಥಿತಿಯಲ್ಲಿ ಮುಗಿದಿತ್ತು, ಜಾಕ್ವೆಲ್ ಕಾರ್ಯ ಮುಗಿದಿತ್ತು, ಹಲ್ಯಾಳದಿಂದ ನಂದಗಾಂವರೆಗಿನ ಕೆನಲ್ ಪೂರ್ವ ಭಾಗದ ಕೆನಲ್ ಮುಗಿದಿತ್ತು, ಎಲ್ಲ ಮುಗಿದು ಮತ್ತು ಅದೇನು ಮೇನ್ ನಮ್ಮದು ಮೇನ್ ಲೈನದ್ದು ಒಂದು ಪೈಪ್ಲೈನ್ ಮಾಡುವಂಥದ್ದು ರೈಸಿಂಗ್ ಮೇನ್ ಅಂತಾರೆ. ಆ ರೈಸಿಂಗ್ ಮೇನು ಸಹಿತ ಟೆಂಡರ್ ಮಾಡಿ ಎಲ್ಲ ವೀರಭದ್ರಪ್ಪನವರು ಪ್ರಾರಂಭ ಮಾಡಬೇಕಾಗಿದ್ರೆ ಅದಕ್ಕೆಲ್ಲ ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರು ಸಹಾಯ ಮಾಡಿರುವಂಥದ್ದು ನಾವು ಮರೆಯುವಂಥದ್ದಿಲ್ಲ. ಅದೇ ರೀತಿಯ ಬಹು ವರ್ಷಗಳಿಂದ ಏನು ನಮ್ಮ ಅಥಣಿ ಕೃಷ್ಣ ಸಕ್ಕರೆ ಕಾರ್ಖಾನೆ ನೆನಗುದಿಗೆ ಬಿದ್ದಿತ್ತು, ಅದಕ್ಕೂ ಸಹಿತ ಇವತ್ತು ಅಪೆಕ್ಸ್ ಬ್ಯಾಂಕ್ದಿಂದ ಹಣ ಕೊಡಿಸುವಲ್ಲಿ ಮತ್ತು NCDCಯಿಂದ ಕೇಂದ್ರದಿಂದ ಹಣ ಕೊಡಿಸಿ ನಮಗೆ ಆರ್ಥಿಕ ಸಹಾಯ ಮಾಡಿ ಒಂದು ವರ್ಷದಲ್ಲಿ ಕೃಷ್ಣ ಸಕ್ಕರೆ ಕಾರ್ಖಾನೆ ಪೂರ್ಣಗೊಳ್ಳಲಿಕ್ಕೆ ಅದೇನಾದರೂ ಕಾರಣೀಭೂತರಾಗಿದ್ದರೆ ಸಹಾಯ ಮಾಡಿದ್ರೆ ಸನ್ಮಾನ್ಯ ಶ್ರೀ ಎಸ್.ಎಂ. ಕೃಷ್ಣ ಅವರು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ನೆನೆಸಲಿಕ್ಕೆ ಬಯಸ್ತೀನಿ. ಅಥಣಿ ಪಟ್ಟಣದ ಎರಡನೇ ಹಂತದ ಕುಡಿಯುವ ನೀರಿರ್ಬೋದು, 7,000 ಮನೆಗಳನ್ನು ನಿರ್ಮಾಣ ಮಾಡುವಂಥದ್ದು, ಅದರಲ್ಲಿ ಎಸ್.ಎಂ. ಕೃಷ್ಣ ಬಡಾವಣೆಯನ್ನು ಒಂದು. ಈ ರೀತಿ ಹೇಳ್ಕೊಂತ ಹೋದ್ರೆ ಬಹಳ ಅದ. ಈ ಅಥಣಿ ತಾಲೂಕಿನ ಒಂದು ಚಿತ್ರ ಬದಲಾವಣೆ ಆಗಿದ್ದು ಶ್ರೀ ಎಸ್.ಎಂ. ಕೃಷ್ಣ ಸರ್ಕಾರ ಇದ್ದಾಗ ಆಗಿನ 5 ವರ್ಷದ ಅವಧಿಯಲ್ಲಿ ನಾವು ಇವತ್ತು ನಮ್ಮ ತಾಲೂಕಿನ ಜನತೆ ಸ್ಮರಿಸುವಂಥದ್ದು ನಿಜವಾಗಿ ಸ್ಮರಿಸ್ತಾ ಇದ್ದಾರೆ. ಅವರ ದುಃಖ ನಮಗೆ ಕಳೆಯಲಾರದ ಒಂದು ಅವರ ಒಂದು ನಿಧನ ಆಗಿದ್ದು ನಮಗೆ ದೊಡ್ಡ ದುಃಖ ತಂದಿದೆ. ಅವರ ಕೊಡುಗೆ ಬಹಳ ಈ ದೇಶಕ್ಕಿನ್ನೂ ಬಹಳ ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರ ರಾಜ್ಯದ ರಾಜ್ಯಪಾಲರಾಗಿ ಅವರು ಈ ದೇಶದಲ್ಲಿ ಬಹು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಈ ದೇಶವೂ ಅವರಿಗೆ ಮರೆಯುವುದಿಲ್ಲ, ಈ ಕರ್ನಾಟಕ ರಾಜ್ಯದ ಜನತೆಯೂ ಮರೆಯುವುದಿಲ್ಲ, ವಿಶೇಷವಾಗಿ ಅಥಣಿ ತಾಲೂಕಿನ ಜನತೆ ಅವರನ್ನು ಎಂದೂ ಮರೆಯುವುದಿಲ್ಲ. ವೈಯಕ್ತಿಕವಾಗಿ ನಾನು ಶಾಸಕನಾಗಿದ್ದಾಗ ನನಗೆ ಅವರು ಬಹಳ ಪ್ರೀತಿನೂ ಮಾಡ್ತಿದ್ದರು, ಸಹಾಯನೂ ಮಾಡಿದರು. ಅವರ ಸಹಾಯ ಮತ್ತು ಪ್ರೀತಿ ನಾನು ಎಂದೂ ಮರೆಯುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ, ದೇವರು ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ, ಅವರ ಕುಟುಂಬ ಸದಸ್ಯರಿಗೆ ಅವರ ಒಂದು ಏನು ದುಃಖ ಸಹಿಸುವಂಥ ಒಂದು ಶಕ್ತಿಯನ್ನು ದೇವರು ದಯಪಾಲಿಸಲಿ. ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳು ಇವತ್ತು ಕೋಟಿಗಟ್ಟಲೆ ಅಭಿಮಾನಿಗಳು ಕರ್ನಾಟಕ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಆಗಲಿ ಅವರ ಅಭಿಮಾನಿಗಳದಾರ. ಆ ಎಲ್ಲ ಅವರ ಅಭಿಮಾನಿಗಳಿಗೆ ಅವರ ಅಗಲಿಕೆಯಿಂದ ಆಗಿರುವಂಥ ದುಃಖವನ್ನು ಸಹಿಸುವಂಥ ಶಕ್ತಿಯ ಆ ದೇವರು ಕೊಡಲಿ ಅಂಥೇಳಿ ನಾನು ಈ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.